ಎಲ್ಲನ ಮನೆ ತಕ್ಕ ಹೋಗ್ಯದಾರ ಆಲೇನಿ. ನಿಮ್ಮಪ್ಪಯ್ಯ, ನಿಮ್ಮಮ್ಮಯ್ಯ, ನಿನ್ನ ತಂಗಿ ಎಲ್ಲನ. ನಡಿಯಪ್ಪ, ಇನ್ನು ನಡಿ. ಇಲ್ಲಿ ದೇವಸ್ಥಾನದಾಗ ಇಳ್ದು ದೇವ್ರಿಗೆ ಕೈ ಮುಗ್ದು ಕರ್ಕಂಬ, ಕೈ ಮುಗಿಸ್ಕೊಂಡು ಅಂತೇಳಿ ಹೇಳಿದ್ರು. ನಡೀರಿ, ಮೆಲ್ಲಕ್ಕೆ ನಡೀರಿ.
ಅಮ್ಮ, ಅಮ್ಮ, ಬಾರಮ್ಮ ಇಲ್ಲಿ.
ಯಾಕೋ ಪಾಪ, ಮನೆಯಿಂದ ಇದ್ದೀನಿ, ಯಾಕೋ? ಆ, ಯಾಕೋ?
ಬಾ ಇಲ್ಲೇ ಬಾ.
ಅಯ್ಯೋ ದೇವ್ರಿ, ಅದೇ ಮದುವೆನೇ ಮಾಡ್ಕೊಂಬಂದವ್ರಲ್ಲ. ಹಾಂ ಹಾಂ, ಹೆಂಗ್ ಮದುವೆ ಆತು? ಊರಾಗೆ ಯಾರು ನೋಡಿರೂ ಜೋಡಿ ಚೆನ್ನಾಗೈತೆ, ಜೋಡಿ ಚೆನ್ನಾಗೈತೆ ಅಂತಾರೆ. ಜೋಡಿ ಮಾತ್ರ ಸೂಪರ್ ಆಗೈತೆ ಅಂತಾರೆ. <laughs> ಜೋಡಿ ಮಾತ್ರ ಸೂಪರ್ ಇಬ್ರಳ್ಗುನು.
ಹೆಂಗ ದೇವ್ರ ದಯದಿಂದ ನಮ್ಮ ಮದುವೆ ಬೇಗ ಆಗ್ಬಿಡ್ತು ಅನಿ ಅಕ್ಕ. ಹೆಂಗೋ ಎಲ್ಲರೂ ಒಪ್ಪಿ ಬೇಗ ಮದುವೆ ಮಾಡಿಬಿಟ್ರು. ಸಾಕು, ಸಿಂಪಲಾಗಿ ಹಿಂಗೆ ಮದುವೆ ಆದರೆ ನನಗೆ ಸಿಂಪಲ್ ಮದುವೆನೇ ತುಂಬ ಇಷ್ಟ ಆಯಿತು.
ಎಲ್ಲರಿಗೂ ಒಪ್ಪೆ ಮಾಡಿರತ್ತಾಗ. ಈಗ ಯಾರೇನೇನು ನೀವೇನು ಓಡೋಗಿ ಮದುವೆ ಆಗಿಲ್ಲ. ಇವರು ಏಮೂರಪ್ಪ ಅಮ್ಮ, ನಿಮ್ಮಪ್ಪ ಅಮ್ಮಯ್ಯ ಎಲ್ಲರೂ ದೊಡ್ಡ ದೊಡ್ಡವರೆಲ್ಲನ ಬಂದೇ ಮದುವೆ ಮಾಡಿರೋದು. ಊರಾಗ್ಲಾರು ಇಲ್ಲಾರು ಒಂದು ನಾಲ್ಕೈದು ಜನ ಬಂದಿದ್ರು ಸಾಕು. ಸಿಂಪಲಾಗಿ ಆಯ್ತು ಅತ್ಲಾಗೆ. <laughs> ಭಾಳ ಖುಷಿ ಆಗ್ತೈತೆ, ನಡೀರಿ. ಕಾಯ್ತಾ ಇದ್ದಾರೆ, ದೇವಸ್ಥಾನಕ್ಕೆ ಕೈ ಮುಗಿಸ್ಕೊಂಡು ಕರ್ಕೊಂಬರ್ರಿ ಅಂತ ಹೇಳ್ತು ನಿಮ್ಮ ಅಮ್ಮಯ್ಯ. ಅಲ್ಲಿ ಕಾಲು ತೊಳಿಯೋಕ್ಕೆ ಶಿವಾನಿ ಕಾಯ್ತಾ ಇದ್ದಾಳೆ. ಶಿವಾನಿ ತೊಳಿತಾಳೆ ಏನು, ಯಾರು ತೊಳಿತಾರಪ್ಪ? ಇವಾಗ ಏನು ಇವಳೆ ಅಖಿಲನೇ ತೊಳಿತಾಳೇನೋ.
ಯಾರೋ ಗೊತ್ತಿಲ್ಲ, ಬರ್ರಿ ಹೋಗೋಣ.
ಹಾಳಾಗೋಗ, ನೆಗದು ಬಿದ್ದೋಗ. ನನಗೆ ಓಟ್ ಹೊಟ್ಟೆ ಉರಿಸ್ತಾರೋ ಮನೆಯಾಳ್ರು, ನೆಗದು ಬಿದ್ದೋಗ, ಅವ್ರ ಮನ್ತಾನ ಹಾಳಾಗೋಗ. ನನಗಂತೂ ಎಂತೆಂಥ ಬೈಕೆ ಮನಪ್ಪ ಅನ್ನಿಸ್ತೈತೆ ನಿಜವಾಗ್ಲೂ. ಎಂತೆಂಥ ಬೈಕೆ ಮನಪ್ಪ ಮನೆಯಾಳ್ರನ್ನ ನಮ್ಮಂಗಾಗ್ತೈತೆ ಅವ್ರ ಮನೆ ಹಾಳಾಗೋಗ. ನಮ್ಮ ಹೊಟ್ಟೆ ಏನು ಉರಿಸ್ತಾರೋ ಮನೆಯಾಳ್ರು. ಅಯ್ಯೋ, ನಿಮ್ಮ ಅತ್ತೆ ಅಂತೂ ಹೆಂಗೆ ಬೈಕೆ ಅಂತ ಇದ್ದಾಳೆ ನೋಡಿ. <laughs> ನಿಮ್ಮ ಅತ್ತೆಗಂತೂ ಇವಾಗ ಉರಿತಾ ಅಡಿಯಕ್ಕಾಗ್ತಾ ಇಲ್ಲ ಕಣೆ ಹೇಮು.
ಅಲ್ಲ ನೋಡಮ್ಮ, ನೋಡು, ನಾವು ನೆನ್ನೆ ಹೋಗಿ ಕೇಳಿದೀವಿ ಎಂಬ ಒಂದು ಇದಕ್ಕೆ ಇವತ್ತಾಲೆ ಮದುವೆನೇ ಮಾಡಿಬಿಟ್ಟವ್ರೆ. ಎಲ್ಲರೂ ಒಂದಾಗಿ ಮದುವೆನೇ ಮಾಡಿಬಿಟ್ಟವ್ರೆ.
ಹ್ಞೂ ಕಣೋ, ನಾವು ಕೇಳಿದ್ಕೂ ಅದಕ್ಕೂ ಇನ್ನೂ ಜೋರಾಗಿ ಮಾಡ್ತಾರೆ, ಇನ್ನೂ ಚೆನ್ನಾಗಿರ್ತಾರೆ ಅವರೆಲ್ಲಾನ ಮನೆಯಾಳ್ರು. ಇಲ್ಲಿ ಯಾಗನ ಹೊಟ್ಟೆ ಉರ್ಸಕ್ಕಾಗಿನ ಅವ್ರ ಮನೆ ಹಾಳಾಗೋಗ.
ಬಿಡೆ, ನೀನು ಯಾಕೆ ಬೈಕ್ಯಂತೀಯ? ಇಲ್ಲೋಡೆ ರೈತ, ನೀನು ಎಷ್ಟು ಬೈಕ್ಯಂಡ್ರು, ನೀನು ಎಷ್ಟು ಅವ್ರ ಮೇಲೆ ಇದು ಮಾಡಿದ್ರು ಅವ್ರು ಚೆನ್ನಾಗಿರ್ತಾರೆ. ನೀನು ಹಂಗೆ ಅನ್ಕೋಬೋದು. ಅದು ನಮಗೆ ಸುತ್ಕೊಂಬತ್ತು ಕರ್ಮ. ಕರ್ಮ ಅಂಬೋದು ಯಾರಿಗೂ ಸುಮ್ಮನೆ ಬಿಡಲ್ಲ. ಈಗ ನಾವು ಅಂದಿದ್ದು, ನಾವು ಅವ್ರನ್ನ ಅಂದಿದ್ದು ಅದೆಲ್ಲ ನಮಗೆ ತಿರ್ಕೊಂಬ್ತಿರುತ್ತೆ. ನಾವು ಅವ್ರ ಮನೆ ಹಾಳಾಗೋಗ, ಮನೆ ಹಾಳಾಗೋಗ ಅಂದ್ರೆ ನಮ್ಮದೇ ಮನೆ ಹಾಳಾಗೋಗೋದು. ಯಾರನ್ನ ಆ ಮಾತು ಅನ್ಬಾರ್ದು. ಆ ಕರ್ಮ ಎಲ್ಲ ಅವ್ರದ್ದು ಏನಿದೆ ಕರ್ಮ ಅದೆಲ್ಲ ನಮಗೆ ಸುತ್ಕೊಂಬತ್ತೆ. ಅವರು ಕರ್ಮ ಮಾಡಿರೋದೆಲ್ಲ ಅವ್ರ ಕರ್ಮ ಎಲ್ಲ ನಮಗೆ ಬರುತ್ತೆ, ನಾವು ಅವ್ರನ್ನ ಅವಾಗ ಅಂದಾಗ. ಅದಕ್ಕೆ ಮತ್ತೆ ಒಬ್ರನ್ನ ಬೈಕೊಂಬಕ್ಕಾಗಲಿ, ಒಬ್ರಿಗೆ ಇದು ಮಾಡೋಕ್ಕಾಗಲಿ ಹೋಗ್ಬಾರ್ದು. ಸುಮ್ಮನೆ ಇರೋದು ಕಲಿ. ಇವನು ಈಗ ತಾರಾಡ್ತಾನೆ, ಯಾರು ಕೊಡ್ತಾರ ನಿನ್ನಂತನಿಗೆ? ಎರಡನೇ ಮದುವೆ ಆಗಿರೋನ್ಗೆ ಇರೋದನ್ನೇ ಸರಿಯಾಗಿ ಉಳಿಸ್ಕೊಂಬ್ಲಿಲ್ಲ, ಏನಿಲ್ಲ.
ಏ ಸುಮ್ಮನ್ ಕೊಕ್ಕ, ಯಾರಿಗೂ ಯಾರಿಗೂ ಆಗಲ್ಲ. ಅಲ್ಲ ನೋಡಿ, ನಾವು ನೆನ್ನೆ ಹೋಗಿ ಹೆಂಗೆ ಇದು ಮಾಡೀವಿ. ಥೂ, ಮನೆಯಾಳ್ರು ಏನು ಒಟ್ಟು ಉರ್ಸಾಕ್ ಮಾಡ್ತಾರೆ ನಮಗೆ, ಒಟ್ಟು ಉರ್ಸಾಕಿ.
ಅವನು ಆಗ ಅವನು ಕೆಂಚಜ್ಜರ್ ತೇಕಲ್ಲ ಸಂತ, ಹ್ಞೂ ಸಂತಪ್ಪ, ಅವನು ಸಂತಪ್ಪ ದೀಪನ ಮದುವೆ ಆಗ್ತಾನಂತೆ, ನೋಡ್ಕೊಂಬರಕ್ಕೆ ಹೋಗಿದ್ರಂತೆ. ಹ್ಞೂ ನನಗೆ ಎದ್ದ ವಿಷಯ ಗೊತ್ತಾತು. ಏನನ ಅವಳನ್ನ ಮದುವೆ ಆಗಿದ್ದಿ ಅಂದ್ರೆ ನೋಡಿ ಸರಿ ಇರೋದಿಲ್ಲ ಅಂತೇಳಿ ಎದ್ರಸ್ ಬಂದಿದ್ದೀನಿ. ಹ್ಞೂ ಸರಿಯಾಗಿ ಎದ್ರಸ್ ಬಂದಿದ್ದೀನಿ ಕಣಮ್ಮ. ಹಾಂ, ಹಂಗೆ ಹಿಂಗೆ ಎದ್ರಸಿಲ್ಲ.
ಅವನು ಮದುವೆ ಆಗ್ತಾಳಂತೆ. ಹಾಂ, ಅವಳು ದೀಪಿ ಪೀಪಿ ಎಂಬಾಳು, ಅವಳಿಗೆ ನಾಣೆ ಬರಾನಿ ನಮ್ಮ ತಾಗಿ ಚೆನ್ನಾಗಿ ಕಿತ್ಕೊಂಡು ಹೋಗೋದು ಬಿಟ್ಟು. ಹ್ಞೂ ಅಂತನ್ನೇನು ಮದುವೆ ಆಗ್ತಾಳೆ ಮತ್ತೆ ಪಣ್ಣಂತನ್ನ.
ಯಾರು ಯಾರನ್ನಾಗಲಿ ಸುಮ್ಮನೆ ಇರ್ರಿ ಒಂದು ಎರಡು ದಿನ. ನೀವು ಸುಮ್ಮನೆ ಇರೋದು ಕಲ್ಕಳ್ರಿ, ನಿಮಗೆ ಒಂದಿಟ್ಟು ಸಮಾಧಾನ ಅಂಬೋದೇ ಇಲ್ಲ ಕಣ್ರೀತ. ಹ್ಞೂ ತಾಯಿ ಮಗ ಇಬ್ಬರಾಳ್ಗು. ಆ ಹುಡುಗಿ ಯಾರನ್ನ ಮದುವೆ ಆಗಲಿ, ಡೈವರ್ಸ್ ಕೊಟ್ಮೇಲೆ ನಿಮ್ಗೆ ಯಾಕೆ, ನಿಮ್ಗೆ ಕೇಳೋ ಅಂತ ಅಧಿಕಾರನೇ ಇಲ್ಲ.
ಅವನ್ಗೋಗಿ ಹೇಳ್ ಬರ್ತೀವಿ ಬಾರ ಪಾಪ, ಇನ್ನೊಂದು ಪಟ್ಟು ಹೇಳ್ ಬರೋಣ. ಹ್ಞೂ ಇಬ್ರಾಳು ಹೋಗಿ ಹೇಳ್ ಬರೋಣ ಬಾ. ಅವಳನ್ನೇ ನಾನು ಮದುವೆ ಆಗಿದೀಯ ಅಂದ್ರೆ ಸರಿ ಹೋಗೋದಿಲ್ಲ ನೋಡಿ, ನೀನು ಹೇಳಿರ್ತೀನಿ ಅಂತ ಹೇಳಿ ಅದ್ರಸ್ ಬರೋಣ. ಆ ಕೆಂಚಜ್ಜಿಗೆ ಹೇಳೋಣ, ಅವಳು ಸರಿ ಇಲ್ಲ ಮದುವೆ ಮಾಡ್ಕೋಬೇಡ್ರಿ ಅಂತ ಹೇಳಿ ಹೇಳ್ ಬರೋಣ. ಹ್ಞೂ ಅವಳೇ ಅದೇಂಗೆ ಮದುವೆ ಮಾಡ್ಕೊಂತಾರಂತೆ. ಓ ಯಾರು ಹೇಳಿದ್ ಪಾಪ ನಿನಗೆ?
ನನಗೆ ಗೊತ್ತಾಗ್ತಾ ಬಿಡಮ್ಮ, ಯಾರನಾತ್ ಹೇಳ್ತಾರೆ. ಹ್ಞೂ ನನಗೆ ಯಾರನಾತ್ ವಿಷಯನ ಹೇಳ್ತಾರೆ. ಹ್ಞೂ ಯಾರ ಒಟ್ಟಿನಲ್ಲಿ ಹಿಂಗೆ ಈಗ ಹಿಂಗೈತೆ ಅಂದ್ರೆ ಮ್ಯಾಟ್ರು ಹೇಳ್ತಾರೆ. ಹ್ಞೂ ಯಾರಾತು ಹೇಳ್ತಾರೆ ನನಗೆ, ಹಿಂಗೈತೆ ನೋಡು, ನಿನ್ನ ಡೈವರ್ಸ್ ಕೊಟ್ಟಿರೋ ಹುಡುಗಿನ ಹಿಂಗೆ ಅವನು ಕೆಂಚಜ್ಜಿರ ಸಂತಪ್ಪ ಮಾಡ್ತಾರಂತೆ ಅಂತ ಹೇಳಿ ಯಾರ ಹೇಳಿದರು. ಹ್ಞೂ ಅವ ನನಗೆ ವಿಷಯ ಗೊತ್ತಾಯಿತು ಬಿಡು. ಆಗ್ಲೇ ಚೆನ್ನಾಗಿರ್ಲ, ನಿಮ್ಗೆ ಯಾಕೆ? ಹ್ಞೂ ಸುಮ್ಮನಿರು. ಈಗ ನಮ್ಮನಂತ ಹುಡುಗಿ ಒಪ್ಕೊಂಬಲ್ಲ, ಇವರು ನಿನ್ನ ತಮ್ಮನೂ ಕೊಡ್ತಿರ್ಲಿಲ್ಲ, ಅದೆಲ್ಲ ಆಗ್ದಿಲ್ದದ್ದ ಸುಮ್ಮನಿರ್ಬೇಕು. ಹ್ಞೂ ಗಳಿಗೆ ಒಳ್ಳೆಯ ದಿನ ಅಂಬೋದು ಕೂಡಿ ಬಂದಾಗ ತಾನಾಗಿ ತಾನಾಗುತ್ತೆ. ಒಂದೆರಡು ದಿನ ಸಮಾಧಾನ ಮಾಡ್ಕೊಂಡು ಸುಮ್ಮನೆ ಶಾಂತವಾಗಿ ಇರೋದು ಕಲ್ಕೊಳ್ರಿ. ದೇವರೇ ಭಗವಂತ ಯಾಕಪ್ಪ ನಮ್ಗೆ ಹಿಂಗೆ ಮಾಡಿದೆ ಅಂತೇಳಿ ದೇವ್ರ ಪ್ರಾರ್ಥನೆ ಮಾಡ್ಕೊಂಡು, ದೇವರೇ ನಮಗೆಲ್ಲಾದರೂ ಅಂತೂ ತನ್ನ ಕೊಡಪ್ಪ ಅಂತೇಳಿ ದೇವ್ರಿಗೆ ಕೈ ಮುಗಿದು ಏನೋ ನಾವು ಅವತ್ತಿಂದ ಅವತ್ತಿನ ಜೀವನ ಯಾರ ಬಗ್ಗೆನೂ ತಲೆ ಕೆಡ್ಸ್ಕೊಂಬಂದಂಗೆ, ಯಾರ ಸುದ್ದಿಗೂ ಹೋಗ್ದಂಗೆ ನಮ್ಮ ಜೀವನ ನಾವು ಮಾಡಿರೆ ದೇವ್ರಮ್ಮನ ಒಳ್ಳೇದು ಮಾಡೇ ಮಾಡ್ತಾನೆ. ಹ್ಞೂ ನೀವು ಅದು ಬಿಟ್ಬಿಟ್ಟು ಸುಮ್ಮನೆ ಆಟ ಆಡ್ತೀರಾ, ಆ ಮರ್ಕ ಈ ಮರ್ಕ ಆರ್ವಾಡೋದು, ಹ್ಞೂ ಅವ್ರನ್ನ ಇವ್ರನ್ನ ನಂಬೋದು, ಬರೀ ಇಂಥದ್ದೇ ಆತು ನಿಮ್ಮದು. ಹ್ಞೂ ತಡ ಇಲ್ಲೂ ಹಿಂಗೆ ಬಂದ್ರಿ, ಬರೀ ಇಂಥದ್ದೇ. ಹ್ಞೂ ಬರೀ ಹಿಂಗೆ ಮಾಡ್ಕೊಂಡೇ ಬಂದ್ರಿ. ನಿಮ್ಗೆ ಏನು ಹೇಳ್ಬೇಕು ಅಂತ ಅರ್ಥವಾಗ್ತಿಲ್ಲ. ಥೂ ಹೋಗು. ಹ್ಞೂ ಅಲ್ಲ ನಿನ್ಗೇನು ಹೇಳಬೇಕು? ಹ್ಞೂ ಅಲ್ಲ ಕಣೆ ರೀತಾ, ನೀನು ನೋಡ್ಬಿಟ್ರೆ ನನಗೆ ಅಷ್ಟಿಷ್ಟು ಸಿಟ್ಟು ಬರೋದಿಲ್ಲ. ಹ್ಞೂ ಯಾತನ ತಣ್ಣು ಗಟ್ಟಿಸ್ಬಿಡೋಣ ಅಂಬ ಸಿಟ್ಟು ಬರುತ್ತೆ. ಏನು ಮಾಡ್ತೀಯ? ಹ್ಞೂ ಬಿಡು, ಅರ್ಥ ಮಾಡ್ಕೊಂತಾಳೆ, ಇವತ್ತು ಅರ್ಥ ಮಾಡ್ಕೊಂತಾಳೆ, ನಾಳೆಗೆ ಅರ್ಥ ಮಾಡ್ಕೊಂತಾಳೆ ಅಂತೇಳಿ ಸುಮ್ಮನೆ ಇದೀನಿ ನಾನು. ಹ್ಞೂ ಅದು ನಿನಗೆ ಅರ್ಥ ಆಗ್ತಾ ಇಲ್ಲ ಕಣೆ ರೀತಾ, ಅದು ನಿನಗೆ ಅರ್ಥ ಆಗ್ತಿಲ್ಲ. ಹ್ಞೂ ಅರ್ಥ ಮಾಡ್ಕೊಂಡು ಒಂದು ಎರಡು ದಿನ ಸುಮ್ಮನೆ ಇರೋದು ಕಲಿ. ಹ್ಞೂ ಗ್ರಾಚಾರ ಕೆಟ್ಟಾಗ ಒಳ್ಳೇದಾಗುತ್ತೆ. ನಾನು ಹೇಳ್ದಂಗೆ ಕೇಳು, ಹೇಳ್ದಂಗೆ ಕೇಳು. ಈ ಅಪ್ಪ ಒಂದತ್ತ ಬೋರೇ ಹೇಳೋದೇ ಇಲ್ಲಿ. ಹಾಂ ಹೋಗು. ಏಯ್ ಸುಮ್ಮನಿರಲಿ, ನಿನ್ನ ಒಳ್ಳೇದು ಕೇಳ್ತಾ ಇರೋದು ನಾನು. ಹಾಂ ಬಾಯಿ ಮುಚ್ಕೊಂಡಿರೋ.
ಪಾಪ ರೀತಂದೊಂಥರ ಕಷ್ಟ ಕಣ, ನೋಡಕ್ಕಾಗಲ್ಲ.
ಬರೇ ಕಂಡರ್ ಸುದ್ದಿ ಮಾತಾಡೋದೆ, ನಿಮ್ಗೇನು ವಾಗತ್ನಿಲ್ಲ. ಬದುಕೇನ ಬಾಳೆನ ಮಾಡ್ಕೊಂಡು ನಾವು ದುಡ್ಕೊಂಡು ತಿನ್ಬೇಕು ಅಂಬೋದೇನಿಲ್ಲ. ಹಾಂ ನಿನಗೆ ಇಷ್ಟು ದಿವಸ ಸಿಕ್ಕಿರೋದ್ಕಂತೂ ದುಡ್ಡಿನ ಬೆಲೆ ಕಾಣ್ತಿರ್ಲಿಲ್ಲ. ಹಾಂ ದುಡಿಯೋಕ್ಕಂತೂ ನಿನ್ನ ಕೈಲೇ ಏನೂ ಆಗಲ್ಲ ಕಣೆ ರೀತಾ. ಹ್ಞೂ ಇಷ್ಟು ದಿನ ಏನೋ ಸಿಕ್ಕಿರೋದಕ್ಕೆ ಅವಾಗ ಒಂದೆರಡು ದಿನ ಮೆರ್ದೆ ಅಷ್ಟೇನೆ. ಏ ಹೋಗಿ ತಲೆ ಕೆಟ್ಟರ್ ಮಾತಾಡ್ದಂಗೆ ಆಗುತ್ತೀವಪ್ಪ. ಹ್ಞೂ ತಲೆ ಕೆಟ್ಟರ್ ಮಾತಾಡ್ದಂಗೆ ಆಗುತ್ತೆ.
ಯಪ್ಪ ಯಾತಕ್ಕೆ ಹಿಂಗೆ ಮಾತಾಡ್ತಾನೆ ನಿಮ್ಮ ಯಪ್ಪ?
ಹೇಳು, ಇವನಿಗೆ ಬುದ್ಧಿ ಇಲ್ಲ. ಏ, ಅವ್ನ್ದೇನು ಹೇಳ್ತೀಯ? ನಾನು ನಮ್ಮ ಹುಡುಗ ಅಷ್ಟೇ, ನಮ್ಗೆ ಅವ್ನ್ದೇನು ಲೆಕ್ಕಕ್ಕೆ ಇಕ್ಕೊಂಡಿಲ್ಲ ನಾವು. ನಾನು ನಮ್ಮ ಪಾಪ ಇಬ್ಬರೇನೆ. ನಮ್ಮ ಪಾಪ ಇದ್ರೆ ಸಾಕು ನನಗೆ. ಹ್ಞೂ, ನನಗೆ ಇನ್ಯಾರು ಬೇಡ, ನಮ್ಮ ಪಾಪನೇ. ಹ್ಞೂ, ನಮ್ಮ ಪಾಪ ಇವತ್ತಿದ್ರೆ ಸಾಕು ನನಗೆ. ಇಲ್ಲಡೋ, ನಾನು ನಮ್ಮ ಪಾಪನ ಒಬ್ಬನೇ, ನನಗೆ ನಂಬ್ಕೊಂಡೇ ಇಲ್ಲ. ಹ್ಞೂ, ಇವನೆಲ್ಲ ಒಂದು ನಾಲ್ಕು ಕಾಸ ಏನೋ ಒಂದಿಟ್ಟು ಒಂದು 200-300 ರೂಪಾಯಿ ದುಡ್ಕ ಬರೋದಕ್ಕೆ ನನ್ನ ಸಮಕ್ಕಿಲ್ಲ ಮಂಗಾಡ್ತಾನೆ. ಹ್ಞೂ, ನನಗೇನು ಇವನೇನು ಲೆಕ್ಕ ಇಲ್ಲ ನನಗೆ. ಹ್ಞೂ, ಇವನು ನಮ್ಮನ್ನೇ ಬೈತಾನೆ. ಮದುವೆ ಮಾಡ್ಕೊಂಬಂದಾರ ನೋಡ್ರ ಜಂಟಿ, ಎಲ್ಲರೂ ಸೇರ್ಕೊಂಡು. ಅಲ್ಲ ನೋಡಿ, ಮದುವೆ ಮಾಡ್ಕೊಂಬಂದಿರೋದ. ಹ್ಞೂ ನೋಡಮ್ಮ, ಅಲ್ಲ ಹೆಂಗೆ ಮದುವೆ ಮಾಡ್ಕೊಂಬಂದಿರ್ತಾಯಿ, ಗ್ರ್ಯಾಂಡಾಗಿ ಮದುವೆ ಮಾಡೋದು ಬಿಟ್ಟು.
ಎಲ್ಲ ನಾವು ಯಾತ್ಕನ ಗಲಾಟೆ ಮಾಡ್ತೀವಿ, ಏನಾನ ಮಾಡ್ತಾರೆ ಇವರು ಅಂತೇಳಿ ನಮ್ಗೆ ಹೆದ್ರಿಕೆಣಂಗೆ ಮಾಡ್ಕೊಂಬಂದವ್ರೆ. ಹ್ಞೂ, ನಮ್ಗೆ ಹೆದ್ರಿಕೆಂಡವ್ರೆ, ನಮ್ಗೆ ಹೆದ್ರಿಕೆಂಡು ಈ ರೀತಿ ಮಾಡ್ಸಿರೋದು ಅವರು. ಹ್ಞೂ, ಹೆದ್ರಿಕೆಂಡವ್ರು ನಮಗೆ ಹೆದ್ರಿಕೆಂಡಿರೋದಕ್ಕೆ ಅವ್ರು ಹಿಂಗೆಲ್ಲ ಮಾಡಿರೋದು. ಹ್ಞೂ, ಏನು ನೋಡು ಏನು ಮಾಡ್ತೀನಿ ಅಂತೇಳಿ. ಅವಳೇ ಅವ ಸುಮಾರದಳಲ್ಲ ಹುಡುಗಿ. ಹ್ಞೂ, ಐ ಕ್ರಿಮಿನಲ್ ಮುಂಡೆ, ಅವಳೆ ಎಷ್ಟು ದಿನ ಕಾಪ್ರ ಮಾಡ್ತಾಳೆ ನೋಡ್ತೀನಿ.
ಏ ಒಳಗಲ್ಲಿ ಹೇಳು, ಹುಡುಗಿ ಬೋಲ್ ಜೋರದ್ದಂತೆ. ಹ್ಞೂ, ಒಬ್ಬಳು ಒಳ್ಳೆ ಹುಡುಗಿ ಅಲ್ವ ತಡಿ ನೋಡ್ಮಂತೆ. ಎರಡೇ ದಿನಕ್ಕೆ ಅತ್ತೆ ಸೊಸೆ ಎಲ್ಲರೂ ಗುದ್ದಾಡ್ಕೊಂಡು ಹೋಸರುನು. ಅವರು ಇವ್ರ ಅಜ್ಜಿ ತಾತ, ಇವ್ರ ಅಪ್ಪ ಯಾರಮ್ಮಯ್ಯ, ಇವ್ರ ಅಪ್ಪ ಯಾರಮ್ಮಯ್ಯ, ಅವ್ರ ಅಜ್ಜಿ ತಾತ, ಇವಳು ಲಕ್ಷ್ಮಿ ಒಬ್ಬಳು, ಹ್ಞೂ, ಇವಳು ಗೊಂಬೆಲಿ ಒಬ್ಬಳು, ಅವಳು ಗೊಂಬೆಲಿ ಮಗಳು, ಅವರೆಲ್ಲ ದೊಡ್ಡ ದೊಡ್ಡವ್ರು ಹೋಗಿ, ಅಜ್ಜಯ್ಯ ಒಬ್ಳು ಹೋಗಿದ್ಲೇನ. ಹ್ಞೂ, ಅಜ್ಜಯ್ಯ ಎಲ್ಲ ಅವ್ರವ್ರು ಹೋಗಿ ಮಾಡ್ಕೊಂಡು ಬಂದವ್ರು. ಹ್ಞೂ, ಎಲ್ಲ ಅವ್ರವ್ರ ಪಾಡಿಗೆ ಅವರು ಹೋಗ್ಯವ್ರು. ಎಲ್ಲಾನ ಅವೇ ಜೊತೆಯಾಗಿ ಹೋಗ್ಯದಾರೆ. ಹ್ಞೂ, ಅವ್ರವ್ರು ಎಲ್ಲ ಜೊತೆಯಾಗಿ ಹೋಗಿ ಮಾಡ್ಕೊಂಡ್ ಬಂದವೆ. ಹ್ಞೂ, ಇಂಥ ಮದುವೆ ಯಾರು ಮಾಡಿದ್ದೆಲ್ಲ ನೋಡಲಿಲ್ಲ. ಥೂ, ಇವಕ್ಕೇನು ಬಂದೈತಿ ಇವಕ್ಕೆ? ಅಯ್ಯ, ನನಗಂತ ನೋಡಿ ಹೊಟ್ಟೆ ಉರ್ದೋಗುತ್ತೆ ರಜಂಟಿ, ಸಹಿಸ್ಕೊಂಬಕ್ಕಾಗ್ತಿಲ್ಲ, ಟೆನ್ಷನ್ ಆಗ್ತೈತೆ ನನಗಂತೂ. ಏ ಬಿಡು, ಅದಕ್ಕೆ ಆತಕ್ಕೆ ಟೆನ್ಷನ್ ಮಾಡ್ಕೊಂತಿ. ಹೆಂಗೆ ಟೆನ್ಷನ್ ಮಾಡ್ಕೊಬೇಡ ಅಂದ್ರೂ ಏನು ಟೆನ್ಷನ್ ಆಗ್ದಂಗಿರುತ್ತೆ ರಾಜಂಟಿ, ಹೊಟ್ಟುರ್ದೋಗುತ್ತೆ. ಅಲ್ಲ, ನನ್ನ ತಮ್ಮನ ಮಗಳನ್ನ ಬೇರೆಯವ್ರಿಗೆ ಕೊಡ್ತಾರೆ ಅಂದರೆ ನಿಜವಾಗ್ಲೂ ಎಷ್ಟು ಒಂಥರ ಹೊಟ್ಟುರ್ದೋಗುತ್ತೆ ಗೊತ್ತೇ? ಏನು ಮಾಡ್ತೀಯಮ್ಮ, ಹೊಟ್ಟುರ್ದೋಗುತ್ತೆ ಅಂದರೆ ಇವಾಗ ಹೋಗಿ ಅವ್ರ ಮಾತಾಡೋಕ್ಕಾಗುತ್ತೆ? ಹ್ಞೂ, ಅವರು ಇನ್ನೂ ಮಾತಾಡ್ದೊಟ್ಟು ನೋಡಿ, ನೀನು ಎನ್ನೆ ಹೋಗಿ ಕೇಳಿದ್ಕೆ ಒಟ್ಟು ಸವಾಸನೆ ಬೇಡ ಅಂತ ಎಲ್ಲರೂ ಮದುವೆನೇ ಮಾಡಿಬಿಟ್ರು. ಹಂಗೆ ಯಾತಾದ್ರೂ ಒಂದು ಮಾಡ್ತಿರ್ತಾರೆ, ಏನು ಮಾಡೋದು? ಹ್ಞೂ, ಸುಮ್ಕಿರಿ, ಇನ್ನೇನು ಟೆನ್ಷನ್ ಮಾಡ್ಕೊಂತೀಯ? ಹ್ಞೂ, ಏ ತಾಡಿ, ಅವ್ನು ಸಂತಪ್ಪನ ಮಂತಕ್ಕೆ ಹೋಗತ್ತಿ. ಹ್ಞೂ, ಅವನು ಆ ದೀಪಿನೇನೋ ಮದುವೆ ಆಗ್ತಾನಂತೆ, ಹೋಗಿ ಸರಿಯಾಗಿ ಹೇಳ್ ಬರ್ತೀನಿ. ಹ್ಞೂ, ನೋಡ, ಅಲ್ಲೇ ಅಲ್ಲಿಗೆ ಅಲ್ಲಿಗೆ ಇದು ಮಾಡಿರೋದ, ಹೋಗಿ ಹೇಳ್ ಬರ್ತೀವಿ ತಾಡಿ. ನನಗಂತೂ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಹ್ಞೂ, ಇವನ್ನೆಲ್ಲ ನೋಡಿಬಿಟ್ರೆ ಒಟ್ಟುರ್ದೋಗುತ್ತೆ. ಇಲ್ಲೆಲ್ಲಿ ಇರಬಾರ್ದಪ್ಪ, ಎಲ್ಲನ ಹೋಗೋಣ ಮಂಗಾಗುತ್ತೆ. ಏನು ಮಾಡ್ತೀಯ, ಕೈಯಾಗ ದುಡ್ಡಿಲ್ಲ, ಎಲ್ಲಿಗೆ ಹೋಗೋಕ್ಕೂ ಏನು ಮಾಡೋಕ್ಕೂ ಆಗ್ತಿಲ್ಲ ನನಗಂತೂ. ದೇವ್ರೇ, ಏನು ಮಾಡೋಣಪ್ಪ ಅನ್ನಿಸ್ತೈತಿ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.